ಮಿಂದೇಳ್ತಾ ಇದ್ರು. ಗಣಪತಿಯೇ ಗಜಮುಖನೇ ನಿನಗೆ ವಂದನೆ ಅಂತ ಹಾಡಿ ನನಗೆ ಭಕ್ತಿ ಸಮರ್ಪಣೆಯನ್ನ ಮಾಡ್ತಾ ಇದ್ರು. ನನಗೆ ಸಂಬಂಧಪಟ್ಟ ನೂರಾರು ಗೀತಗಾಯನ ನಡೀತಾ ಇತ್ತು. ಆದ್ರೆ ಈಗ ಅಂತಹ ಉತ್ಸವವನ್ನ ನೀವು ಏನು ಮಾಡಿ ಹಾಕಿದ್ದೀರಿ ನೋಡಿ. ಅಲ್ಲಾಡ್ಸು ಅಲ್ಲಾಡ್ಸು ಅಂತ ಅಲ್ಲಾಡಿಸುತ್ತೀರಿ. ಟಾಪ್ ಟು ಬಾಟಮ್ ಗಾಂಚಲಿ ಅಂತ ಚಡ್ಡಿ ಹರಿದು ಹೋಗುವಷ್ಟು ಕಿರುಚಿ ನೆಗೆದಾಡಿ ಕುಣಿಯುತ್ತೀರಿ. ದೇವರಾದ ನನ್ನ ಮುಂದೆ ಚುಟು ಚುಟು ಅಂತ ಹೀಟಿಗೆ ಬಂದ ಹೋರಿಯಂತೆ ನುಲಿಯುತ್ತೀರಿ. ನಾನೊಬ್ಬ ದೇವರು ಅಂತ ಕೂಡ ನೀವು ಯೋಚನೆ ಮಾಡೋದಿಲ್ಲ. ಭೂಕಂಪ ಆಗೋ ರೀತಿ ಡಿಜೆ ಸಾಂಗ್ ಹಾಕಿ ಮೈಯಲ್ಲಿ ಪ್ರೇತ ಬಂದವರ ಹಾಗೆ ಕುಣಿದು ಕುಪ್ಪಳಿಸುತ್ತೀರಿ. ಕೆಲವರು ಇಷ್ಟಕ್ಕೆ ಸುಮ್ಮನಾಗೋದಿಲ್ಲ. ನನಗೆ ನೈವೇದ್ಯ ಮಾಡಿದ ತೀರ್ಥಪ್ರಸಾದದ ಬದಲು ಬಾಟಲಿ ಎಣ್ಣೆಯನ್ನ ತಲೆ ತನಕ ಏರಿಸಿಕೊಂಡು ಹಾವಿಗಿಂತಲೂ ಕಡೆಯಾಗಿ ಉರುಳಾಡುತ್ತೀರಿ. ಕುಡಿದ ಮತ್ತಲ್ಲಿ ತಲೆಗೆ ಪೆಟ್ಟು ಬಿದ್ದವರಂತೆ ನಲಿದಾಡುತ್ತೀರಿ. ಇನ್ನು ಕೆಲ ಪುಡಾರಿಗಳು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿ ಖುಷಿ ಪಡೋಕೆ ಅಂತಾನೆ ಬರ್ತಾರೆ ಅನ್ನೋದನ್ನ ನೆನ್ಸ್ಕೊಂಡ್ರೆ ನನಗೆ ವಿಪರೀತ ಕೋಪ ಬರುತ್ತೆ. ಇದೇ ವಿಚಾರಕ್ಕೆ ಬಹಳ ಗಲಾಟೆ ಮಾಡಿಕೊಂಡು ಬಡಿದಾಡಿದ್ದೀರಿ. ನೀವು ಮಾಡುವ ಇಂತಹ ಕೆಲಸದಿಂದ ನಿಜವಾಗಿಯೂ ಶ್ರದ್ಧೆಯಿಂದ ಬರುವ ನನ್ನ ಭಕ್ತರಿಗೆ ಕಿರಿಕಿರಿ ಆಗ್ತಾ ಇದೆ. ಎಂತಹ ದುರಾವಸ್ಥೆ ನೋಡಿ. ನನ್ನ ಸುಂದರ ಆಕಾರವನ್ನ ಕೂಡ ನೀವು ವಿಕಾರ ಮಾಡಿದ್ದೀರಿ. ಬಾಡಿ ಬಿಲ್ಡರ್ ಗಣಪತಿಯಿಂದ ಹಿಡಿದು ಪಬ್ಜಿ ಗಣೇಶನ ತನಕ ನನ್ನನ್ನ ಏನೇನ್ ಮಾಡಿಲ್ಲ ಹೇಳಿ ನೀವು. ಇಷ್ಟೆಲ್ಲ ಆದ್ಮೇಲೆ ನನ್ನನ್ನ ತೆಗೆದುಕೊಂಡು ಹೋಗಿ ಒಂದು ಕಡೆ ಮುಳುಗಿಸಿ ಬಿಡ್ತೀರಿ. ಪಿಒಪಿಯಲ್ಲಿ ನನ್ನನ್ನ ಮಾಡ್ಬೇಡಿ, ಅದು ನೀರಲ್ಲಿ ಕರಗೋದಿಲ್ಲ. ಈ ರೀತಿ ವಿಕಾರವಾಗಿ ನನ್ನ ಮೂರ್ತಿಗಳು ಬಹಳ ದಿನ ಕೊಳೆಯುತ್ತಿರುತ್ತವೆ. ಇದರ ಬದಲಾಗಿ ನನ್ನ ಮೂರ್ತಿಯನ್ನ ಮಣ್ಣಿನಿಂದ ಮಾಡಿ ಭಕ್ತಿಯಿಂದ ಹಬ್ಬವನ್ನ ಆಚರಿಸಿ. ನಂತರ ಮಣ್ಣಿನಿಂದ ಮಾಡಿದ ನನ್ನ ಮೂರ್ತಿಯನ್ನ ನೀರಿನಲ್ಲಿ ಬಿಡಿ. ನಾನು ನೀಟಾಗಿ ಕರಗಿ ಹೋಗ್ತೇನೆ. ಅರ್ಧಂಬರ್ಧ ಕೊಳೆತು ನಿಂತು ನನಗೆ ಅವಮಾನ ಆಗೋದು ತಪ್ಪುತ್ತೆ. ದಯವಿಟ್ಟು ಇನ್ನಾದ್ರೂ ಇದನ್ನ ಫಾಲೋ ಮಾಡಿ ಭಕ್ತರೆ. ಸದ್ಯಕ್ಕೆ ನೀವು ಮಾಡುವ ಎಲ್ಲಾ ತಪ್ಪುಗಳನ್ನ ಮೌನವಾಗಿ ನೋಡುವ ಪರಿಸ್ಥಿತಿ ನನ್ನದಾಗಿದೆ. ಶಿಕ್ಷೆ ಕೊಡೋಣ ಅಂದ್ರೆ ಎಷ್ಟಾದ್ರೂ ನೀವು ನನ್ನ ಭಕ್ತರು. ನೀವಾಗೆ ಪಾಠ ಕಲಿಯಲಿ ಅಂತ ಕಾದು ಕಾದು ನನಗಂತೂ ಸುಸ್ತಾಗಿದೆ. ನನ್ನ ಹೆಸರು ಹೇಳ್ಕೊಂಡು ಉತ್ಸವ ಮಾಡುವ ನೀವು ಭಕ್ತಿಯೊಂದನ್ನ ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದೀರಿ. ನನ್ನ ತಾಳ್ಮೆಯ ಮಿತಿ ಮೀರ್ತಾ ಇದೆ. ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಈಗಲೇ ನನ್ನ ಈ ಸಂದೇಶವನ್ನ ಎಲ್ಲಾ ಭಕ್ತರಿಗೂ ತಲುಪಿಸಿ. ನಿಜವಾಗಿಯೂ ಭಕ್ತಿ ಅಂದ್ರೆ ಏನು ಅಂತ ಎಲ್ಲರಿಗೂ ಅರ್ಥ ಮಾಡಿಸಿ. ಇಲ್ಲ ಅಂದ್ರೆ ನಾನೇ ಪಾಠ ಕಲಿಸ್ಬೇಕು ಅಂದ್ರೆ ಸರಿ, ಆಯ್ಕೆ ನಿಮಗೆ ಬಿಟ್ಟಿದ್ದು.